ಮಾಡಬಾರ್ದು ಸಿನಿಮಾ ಮಾಡಿದ್ರ?
ಮಾಡಬಾರ್ದು ಸಿನಿಮಾ ಈಗ ಏನು ಗೊತ್ತಾ, ಅವತ್ತು ನನಗೆ ಮಾಡಬಾರ್ದು ಸಿನಿಮಾ ಮಾಡಿದೆ ಅಂತ. ಬಟ್ ಇವತ್ತಿನ ಕಾಲದಲ್ಲಿ ಅಂಥದ್ದು ಮಾಮೂಲು ಬಂದು ಹೋಗ್ತಾ ಇದೆ, ಏನು ವ್ಯತ್ಯಾಸನೇ ಇಲ್ಲ. ಅದು ಅವತ್ತಿನ ದಿನ ಒಂದು ಏಡ್ಸ್ ಬಗ್ಗೆ ಏಡ್ಸ್ ಬಗ್ಗೆ ಮಾಡಿದಂಥ ಸಿನಿಮಾ. ಬಟ್ ಅದನ್ನು ನಮ್ಮ ಸಫೇರಾ ಮೂವೀಸ್ ಮಂಜು ಸರ್ ಬಂದು ಒಂದು ಒಳ್ಳೆ ಕತೆ ಹೇಳಿದ್ರು. ಎಂತಹ ಸೆಂಟಿಮೆಂಟ್ ಕತೆ ಅಂದರೆ ಅಷ್ಟೂ ಚೆನ್ನಾಗಿ ಕತೆ ಹೇಳಿದ್ರು. ರತಿ ವಿಜ್ಞಾನ ಪಾರ್ಟ್ ಟು, ಪಾರ್ಟ್ ಒನ್ನಲ್ಲಿ ಯಾರೋ ತಮಿಳು ಆ್ಯಕ್ಟ್ರ್ ಮಾಡಿದರು, ಆಮೇಲೆ ಪಾರ್ಟ್ ಟು ಕತೆ ಹೇಳಿದ್ರು. ನನಗೆ ಆಗ ಮುಂಚೆದು ಗೊತ್ತಿರಲಿಲ್ಲ ನನಗೆ, ಸರಿ ಹೇಳಿದ್ರು. ಆಮೇಲೆ ಕತೆ ಹೇಳಲಾಯಿತು, ನಾನು ಕತೆಗೆ ಬಿದ್ದೋಗ್ಬಿಟ್ಟೆ. ಬಿದ್ದೋದೆ ಆಯಿತು ಕತೆ. ಶೂಟಿಂಗ್ ಅವರೇ ಡೈರೆಕ್ಟ್ರು, ಅವ್ರ ಮನೇಲೆಲ್ಲ ಶೂಟಿಂಗ್ ಆಯಿತು. ಕತೆ ಎಷ್ಟು ಚೆನ್ನಾಗಿದೆ ಅಂದರೆ, ಒಂದು ತಾಯಿ ಅಂದರೆ ಇಡೀ ಫ್ಯಾಮ್ಲಿ ಈಗ ಎಲ್ಲ ಇರುತ್ತೆ ನಮಗೆ, ಆಸ್ತಿ ಅಂತಸ್ತು ಎಲ್ಲ ಇರುತ್ತೆ ವೀರೇಶ್. ಯಾವಾಗ ಎಲ್ಲವನ್ನ ಕಳ್ಕೊಂಡಾಗ ಯಾರೂ ನಮ್ಮ ಜೊತೆಗಿರಲ್ಲ. ಒಬ್ಬ ಮದುವೆ ಆಗ್ತೀನಿ ಅಂತ ಬಾಯ್ ಫ್ರೆಂಡ್ ಇರ್ತಾನೆ, ಅವ್ನು ಲವ್ ಮಾಡ್ತಾನೆ, ಓ ಇವಳದು ಆಸ್ತಿ ಅಂತಸ್ತು ಎಲ್ಲ ಹೊರಟೋಯ್ತು ಅಂದ ತಕ್ಷಣ ಅವ್ನು ಬಿಟ್ಟು ಹೋಗ್ಬಿಡ್ತಾನೆ. ಇಲ್ಲಿ ತಾಯಿಗೆ ಕ್ಯಾನ್ಸರ್ ಬಂದಿರುತ್ತೆ. ಒಂದು ಸ್ನೇಹಿತ ಹತ್ರ ಹೋಗ್ಬಿಟ್ಟು ಕೇಳ್ತಾಳೆ, ಅದು ಇವತ್ತು ನಡೆಯುತ್ತೆ ಪ್ರಪಂಚದಲ್ಲಿ, ಏನು ಮಾಡೋದು, ನಾನು ಎಲ್ಲ ಕಳ್ಕೊಂಡೆ, ಮದುವೆ ಫಿಕ್ಸ್ ಆಗಿತ್ತು, ಅವನು ಈಗ ನಾವು ಯಾವ ಆಸ್ತಿ ಎಲ್ಲ ಕಳ್ಕೊಂಡ್ವಿ ಅಂತ ಅವನು ಬಿಟ್ಟು ಹೋದ, ಏನು ಮಾಡೋದು, ಬಾ ನಿಂಗೊಂದು ದಾರಿ ಇದೆ, ಆ ದಾರೀಲಿ ಅಡ್ಡ ದಾರೀಲಿ ಹೋಗಿ ದುಡ್ಡು ಸಂಪಾದನೆ ಮಾಡುವಂಥ ದಾರಿನ ತೋರಿಸ್ಕೊಡ್ತಾಳೆ. ಅಷ್ಟೊತ್ತಿಗೆ ಇವಳಿಗೆ ಏನು ಚಾಲೆಂಜ್ ಬರುತ್ತೆ ಅಂದ್ರೆ, ನಾನು ಏನೇ ಆಗಲಿ ನಾನು ಹಣ ಸಂಪಾದನೆ ಮಾಡಬೇಕು, ನನ್ನ ತಾಯಿ ಕ್ಯಾನ್ಸರ್ಲಿರೋಂಥದ್ದು ನನ್ನ ತಾಯಿನ ಉಳಿಸ್ಕೊಳ್ಬೇಕು. ಆಮೇಲೆ ಅವನು ಯಾರು ನಮಗೆ ನಮ್ಮ ತಂದೆಗೆ ಲಾಸ್ ಮಾಡಿ ಫ್ಯಾಕ್ಟ್ರಿನೆಲ್ಲ ಕೊಂಡ್ಕೊಂಡು ಲಾಸ್ ಮಾಡಿ ನಮ್ಮನ್ನು ಬೀದಿಗೆ ಹಾಕಿದ್ನೋ ಮತ್ತೆ ಅದೇ ಇದನ್ನ ವಾಪಸ್ ತೊಗೊಳ್ಬೇಕು ಅಂತ ಚಾಲೆಂಜ್ ಬರ್ತಾಳೆ. ಆಯಿತು ಬಿಡು ಅಂತೇಳಿ ಅವಳು ಮಾಡಬಾರ್ದು ಕೆಲಸ ಮಾಡ್ತಾಳೆ, ಹೋಗ್ತಾಳೆ, ದುಡ್ಡು ಸಂಪಾದನೆ ಮಾಡ್ತಾಳೆ, ಅವನ ಮುಖದ ಮೇಲೆ ಕೆ ಸೂಟ್ ಕೇಸ್ ಬಿಸಾಕ್ತಾಳೆ, ಮತ್ತೆ ಇರೋ ಆಸ್ತಿನೆಲ್ಲ ಸಂಪಾದನೆ ಮಾಡ್ತಾಳೆ, ಇಲ್ಲಿ ತಾಯಿನ ಉಳಿಸ್ಕೊಳ್ತಾಳೆ. ಕತೆ ಹೇಗಿದೆ? ಆ ಮಧ್ಯದಲ್ಲಿ ಗೊತ್ತಲ್ಲ, ಅಡ್ಡದಾರಿಲಿ ದುಡ್ಡು ಸಂಪಾದನೆ ಮಾಡೋದು ಏನು ಅಂತ ಹೇಳಿದಾಗ ಆ ಅಡ್ಡದಾರಿಲಿ ಬಂದು ತೋರಿಸ್ತಾರೆ. ಅದು ಕ್ಯಾಮ್ರಾ ಮುಂದೆ, ಕ್ಯಾಮ್ರಾ ಹಿಂದೆ ಅಲ್ಲ. ಕ್ಯಾಮ್ರಾ ಮುಂದೆ ಏನು ತೋರಿಸ್ಬೇಕು ಅಷ್ಟೇ ತೋರಿಸ್ತಾರೆ. ಅದು ಏನು ಮೆಸೇಜ್ ಹೋಗುತ್ತೆ, ಅದ್ರ ಜೊತೆಗೆ ಒಂದು ಏಡ್ಸ್ ಬಗ್ಗೆ ಈ ಥರ ಎಲ್ಲ ಮಾಡಿದ್ರೆ, ಇಂಥ ಸೆಕ್ಸ್ ಸಿನಿಮಾ ಇದು ಅಂದರೆ ಆ ಕೆಲಸ ಮಾಡಿದ್ರೆ ಏಡ್ಸ್ ಬಂದಿರುತ್ತೆ, ಕೊನೆಗೆ ಅವಳಿಗೆ ಏಡ್ಸ್ ಬರುತ್ತೆ, ಏಡ್ಸ್ ಬಂದು ಏಡ್ಸ್ ಬಂದಿರುತ್ತೆ. ಅದೊಂದು ಅದ್ರ ಬಗ್ಗೆ ಆ ಒಂದು ಮೆಸೇಜ್ ಇಟ್ಕೊಂಡು ಮಾಡಿದಂಥ ಸಿನಿಮಾ ತುಂಬ ಚೆನ್ನಾಗಿ ಹೋಯಿತು. ನಂದೊಂದು ಒಳ್ಳೆ ಕಟೌಟು, ವೈಟು ನೈಟಿ ಒಳಗಡೆ ಇದೆಲ್ಲ ಕಾಣೋ ಥರ ದೊಡ್ಡ ಕಟೌಟು ನಮ್ಮ ಸಂಪಿಗೆ ಥಿಯೇಟ್ರಲ್ಲಿ ಹಾಕಿದರು. ಆ ಟೈಮಲ್ಲಿ ನಾನು ಇವಾಗೆಲ್ಲ ಬಿಡಿ ಅದು ಮಾಮೂಲಿ, ಇವಾಗ ನಾನು ಆ ರೋಡಲ್ಲಿ ಓಡಾಡೋದೇ ಬಿಟ್ಬಿಟ್ಟೆ ನಾನು. ಯಾಕೆಂದರೆ ನಾನು ಆಗ ಮಹಾಲಕ್ಷ್ಮಿ ಲೇಔಟಲ್ಲಿದ್ದೆ. ಅಲ್ಲಿಂದ ನಾನು ಗಾಂಧಿನಗರ, ಮೆಜೆಸ್ಟಿಕ್ ಎಲ್ಲೇ ಬರಬೇಕಂದ್ರೆ ಅದೇ ರೋಡಲ್ಲಿ ಬರಬೇಕಾಗಿತ್ತು ನಮಗೆ ಆವಾಗ. ನಾನು ಆ ರೋಡಲ್ಲಿ ಅಂದರೆ ಅಷ್ಟು ಆವಾಗ ಬಿಡಿ ಇಷ್ಟು ಮೀಡಿಯಾ ಇರಲಿಲ್ಲ, ಆವಾಗ ನಮ್ಮನ್ನು ಬೇಗ ಗುರುತಿಸ್ತಿದ್ರು ಜನ. ಆ ಕಟೌಟ್ ಎಷ್ಟು ದೊಡ್ಡ ಕಟೌಟ್ ಇವತ್ತು ನನ್ನ ಕಣ್ಮುಂದೆ ಇದೆ. ಇಷ್ಟುದ್ದ ಕೂದಲು ಬಿಟ್ಕೊಂಡು ಆ ವೈಟ್ ಆ ಕಟೌಟ್ ಹೆಂಗಿತ್ತು ನನ್ನ ಲೈಫಲ್ಲಿನೂ ಒಂದು ದೊಡ್ಡ ಕಟೌಟ್, ಏನೇ ಆಗಲಿ ಒಟ್ಟಿನಲ್ಲಿ ಕಟೌಟ್ ಒಂದು ಬಿದ್ದಿದೆ ಸಂಪಿಗೆ ಥಿಯೇಟ್ರಲ್ಲಿ. ಬಟ್ ಅದರಲ್ಲಿ ಚೆನ್ನಾಗಿ ದುಡ್ಡು ಮಾಡಿದ್ರು. ಸಪ್
ಅದು ಸೆಕ್ಸ್ ಸಿನಿಮಾ ಅಂತ ಅಂದ್ಬಿಟ್ಟು ಬ್ರ್ಯಾಂಡ್ ಆಗುತ್ತೆ.
ಆಗತ್ತೆ ಆಗಿ ನನಗೆ ಬಂತು. ತುಂಬ ಕೇರಳದವರು ತುಂಬ ಜನ ಬಂದರು. ಬಂದುಬಿಟ್ಟು ನೀವು ನಂಬ್ತೀರಾ, ಸಿನಿಮಾನ ಎಂತೆಂಥವರೆಲ್ಲ ಹೋಗಿ ನೋಡಿದ್ದಾರೆ ಗೊತ್ತಾ, ನಮ್ಮ ಸುತ್ತಮುತ್ತ ಇರೋ ನಮ್ಮ ಸ್ನೇಹಿತರೆಲ್ಲ ನೋಡಿದ್ದಾರೆ. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿ, ಬೇರೆ ಥರ ತಿಳ್ಕೊಂಡಿಲ್ಲ, ಅಂದರೆ ಅವರೆಲ್ಲ ಎಜುಕೇಟೆಡ್ ನಾಲೆಡ್ಜ್ ಇರೋರು ಬೇರೆ ಥರ ತಿಳ್ಕೊಂಡಿಲ್ಲ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅಲ್ಲೊಂದು ಮೆಸೇಜ್ ಇದೆ ಅಂತ ಬಂದು, ಮತ್ತು ಕೆಲವರು ಕೆಲವೊಬ್ಬರು ನಮ್ಮ ಯಾರೋ ಒಬ್ಬರು ಡೈರೆಕ್ಟ್ರ್ ಹೇಳಿದ್ರಂತ, ಅಯ್ಯೋ ನಮ್ಮ ಅನಿತಾನ ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿರೋದು, ಬೇರೆ ಹಂಗೆ ಅಂದರು. ಅವರು ಸಿನಿಮಾ ಮಾಡಿದಾಗ ಅನಿತಾನ ಕಾಣಿಸ್ಲೇ ಇಲ್ಲ. ಕ ಒನ್ ಇಯರ್ ಓಡುತ್ತಾ?
ಆಲ್ಮೋಸ್ಟ್ ಒನ್ ಇಯರ್ ಓಡುತ್ತೆ.
ಹಾಂ ಹಾಂ, ಒಂದು ವರ್ಷ ಓಡಿದೆ ಸಿನಿಮಾ. ನಾನು ಮಾಡಿದ ಏನೇ ಸಿನಿಮಾ ಆಗಲಿ ಇವತ್ತು ಅದೇ ಥರ ಸಿನಿಮಾ ಬರ್ತಿರೋದು. ಅವತ್ತು ಏನೋ ಒಂಚೂರು ಅದು ಇದು ಹೆಚ್ಚು ಕಮ್ಮಿ ಇರ್ಬೋದು, ಇವತ್ತು ಅದೇ ಥರ ಸಿನಿಮಾನೇ ಬರ್ತಿರೋದು. ನಾನು ಮಾಡಿದ ಸಿನಿಮಾನು ಒಂದು ವರ್ಷ ಓಡಿದೆ, ದೊಡ್ಡ ಕಟೌಟ್ ಬಿದ್ದಿದೆ. ಅನಿತಾ ರಾಣಿ ಏನು ಕಮ್ಮಿ ಅಲ್ಲ ಅಲ್ವಾ?
ಬಟ್ ಕೇಳಿದಾಗ ನಿಮಗೆ ನೀವು ಇಂಥ ಸಿನಿಮಾ ಮಾಡೋದಂತ ಕೇಳಿದಾಗ
ಕೇಳಿದಾಗ ನನಗೆ ಬಂದರು. ಬಂದಾಗ ನನಗೆ ಮತ್ತೆ ಬೇಡ ಅನ್ನಿಸ್ತು, ಬೇಡ ಅನ್ನಿಸ್ತು. ಕೇರಳದಿಂದ ಬಂದರು, ಕೇರಳ ತಮ್ ಮಲಯಾಳಂ ಇಂಡಸ್ಟ್ರಿಯಿಂದ ಬಂದು ಚೆಕ್ ಕೊಟ್ಬಿಟ್ಟು ನಿಮಗೆ ಎಷ್ಟು ಬೇಕಷ್ಟು ಬರ್ಕೊಳ್ಳಿ ಅಂತ ಹೇಳಿ ಆ್ಯಕ್ಟ್ ಮಾಡಿ ಅಂತ ಬಂದರು ಮಲಯಾಳ ಲ್ಯಾಂಗ್ವೇಜಲ್ಲಿ. ನಾನು ಬೇಡ ಅಂತ. ಅದೇ ಟೈಮಲ್ಲಿ ನಾನು ಬೇರೆ ಒಂದು ಒಳ್ಳೆ ಸಿನಿಮಾ ಮಾಡ್ತಿದ್ದೆ, ಹೀರೋಯಿನ್ ಮಾಡ್ತಿದ್ದೆ ಒಂದು ಸಿನಿಮಾದಲ್ಲಿ. ನನಗೆ ಮತ್ತೆ ಬೇಡ ಅನ್ನಿಸ್ತು ಆ ಸಿನಿಮಾ ನೋಡಿ ಎಲ್ಲ ಆದಮೇಲೆ. ಎಲ್ಲಕ್ಕಿಂತ ಮುಂಚೆ ನನಗೆ ಆ ಕಟೌಟ್ ನೋಡಿ ನನಗೆ ಬೇಡಪ್ಪ ಈ ಥರ ಮಾಡೋದು ಅಂತ ಅನ್ನಿಸ್ತು. ಅದಕ್ಕೆ ನಾನು ಮಾಡಲಿಲ್ಲ. ಇಲ್ಲಾಂದರೆ ನನಗೂ ತುಂಬ ಆ ಥರ ಸಿನಿಮಾಗಳು ಸಿಕ್ಕಾಪಟ್ಟೆ ಅವಕಾಶಗಳು ಬಂತು. ಆಮೇಲೆ ನಮ್ಮ ಕನ್ನಡ ಇಂಡಸ್ಟ್ರಿಲೂ ಕೆಲವು ಗ್ಲ್ಯಾಮರು ಅಂದರೆ glamour lecture, lecturer character, glamour ಒಂದು ಇದ್ರ ಕ್ಯಾರೆ ಅಂಥದಕ್ಕೆಲ್ಲ ಅನಿ ಅನಿತಾ ರಾಣಿನ ಕರೀರಿ ಅಂತೇಳೋರು. ಮಾಡಿದ್ದೀನಿ ನಾನು. ಅದು ಗ್ಲ್ಯಾಮರ್ ಅಂದರೆ ಆ ಥರ ಗ್ಲ್ಯಾಮರ್ ಅಲ್ಲ, ನಾರ್ಮಲ್ಲು. ಒಂದು ಕಾಲೇಜ್ ಒಂದು ಲೆಕ್ಚರ್ ಅಂದರೆ ಗ್ಲ್ಯಾಮರ್ ಅಂದ ತಕ್ಷಣ ಅದೊಂಥರ ಇತ್ತು. ಆ ಥರ ಅನಿತಾ ರಾಣಿನ ಕರೀರಿ ಹೋಗಿ ಮಾಡ್ತಿದ್ದೆ ನಾನು.
ಈ ಸಿನಿಮಾ ಪಾಪ್ಯುಲಾರಿಟಿ ಜಾಸ್ತಿ ಆಯಿತಾ?
ಯಾವುದರಿಂದ? ಆ ಸಿನಿಮಾದಿಂದ. ಆ ಸಿನಿಮಾದಿಂದ ನನಗೆ ಯಾವ ಸಿನಿಮಾನೂ ಬಂದಿಲ್ಲ, ಯಾವುದು ಬಂದಿಲ್ಲ.
ರತಿ ವಿಜ್ಞಾನ
ಆ ಸಿನಿಮಾದಿಂದ ನನಗೇನು ಬಂದಿಲ್ಲ.
ಬ- ಚೆನ್ನಾಗಿ ಅಂದರೆ ಸಫೇರಾ ಮೂವೀಸ್ ಅವ್ರು ಹೇಳಿದ್ರು ಚೆನ್ನಾಗಿ ಒಳ್ಳೆ ಪ್ರಾಫಿಟ್ ಬಂತು ಅಂತ. ಆಮೇಲೆ ಅವ್ರದ್ದೇ ಅನುರಾಗ ದೇವತೆ ಅಂತ ಒಂದು ಸಿನಿಮಾ ಮಾಡಿದ್ರು. ಅದರಲ್ಲೂ ನನಗೊಂದು ಒಳ್ಳೆ ಪಾತ್ರ ಕೊಟ್ಟರು, ನರ್ಸು ನಾನು, ತುಂಬ ಒಳ್ಳೆ ಪಾತ್ರ, ಸಿತಾರ ಆಪೋಸಿಟ್ ಕ್ಯಾರೆಕ್ಟ್ರು. ಅವರು ಒಂದು ಸುಮಾರು ಸಿನಿಮಾಗಳು ಮಾಡಿದ್ರು. ಇವತ್ತು ಒಂದು ಒಳ್ಳೆ ಸಂಬಂಧಗಳಿದೆ. ಅವ್ರ ತಂದೆ ಮತ್ತೆ ಹೇಳಿದ್ರಂತೆ, ಈ ಹುಡುಗಿ ಯಾವಾಗ ಬಂದರೂ ಚೆನ್ನಾಗಿ ನೋಡಿ ಕಳಿಸಿ ಅಂತ. ಇವತ್ತು ಗಾಂಧಿನಗರ ಅವ್ರ ಆಫೀಸ್ ಇದೆ, ಇತ್ತು ತುಂಬ ವರ್ಷ. ಅಲ್ಲಿಗೆ ಹೋದಾಗ್ಲೂ ನನ್ನ ನಾನು ಹೋಗ್ತಿದ್ದಂಗೆ ತವರಿಗೆ ಬಾ ತಂಗಿ ಅಂತ ಕರೆದು ನನಗೆ ಅವರೇ ತಟ್ಟೆ ತೊಳೆದು ನನಗೆ ನಾನು ಊಟ ಮಾಡಿದ್ರು ಊಟ ನನಗೆ ಊಟ ಮಾಡಿಸ್ದೆ ನಂಗೆ ಕಳಿಸ್ತಿರ್ಲಿಲ್ಲ. ಇವತ್ತು ನಾನು ವೆಂಕಟೇಶ್ ಅವ್ರನ್ನ ಅಣ್ಣ ಅಂತಲೇ ಕರಿತೀನಿ ನಾನು. ಇವತ್ತು ಅವ್ರ ಮನೆಗೆ ಹೋದರೂ ನಂಗೆ ಅಷ್ಟೇ ಒಂದು ಪ್ರೀತಿ, ವಿಶ್ವಾಸ, ಅತಿ ಸಂಸ್ಕಾರ ನನಗೆ ಇದೆ, ಕೊಟ್ಟಿದ್ದಾರೆ. ನನ್ನನ್ನು ಆ ಮನೆಯಲ್ಲಿ ಒಬ್ಬಳು ಅವ್ರ ಮನೆಯವ್ರ ಥರ ನನ್ನ ಟ್ರೀಟ್ ಮಾಡ್ತಿದ್ದಾರೆ. ಅಷ್ಟೊಂದು ಸಂಬಂಧಗಳು ಬೆಳೆಸ್ಕೊಂಡಿದ್ದೀನಿ. ಆ ಸಂಬಂಧಗಳು ಬೇಕಲ್ವ? ಬಂದ್ವಿ ಮಾಡಿದ್ವಿ ಹೊರಟೋಗಿಲ್ಲ. ಇವತ್ತು
ಬಟ್ ಅವಕಾಶಗಳು ಬರ್ತಾ ಇದ್ವಲ್ಲ ಆ ಸಿನಿಮಾ ಮಾಡಿದ ತಕ್ಷಣ
ಬ ಅವಕಾಶಗಳು ಬರ್ತಾ ಇಲ್ಲ ಅಂದರೆ ಆ ಥರ ಬರ್ತಿತ್ತು, ನಾ ಮಾಡಲಿಲ್ಲ.
ಬರ್ತಾ ಇದ್ವಲ್ಲ, ಬರ್ತಾ ಇತ್ತು.
ನನಗೆ ಬೇರೆ ಒಳ್ಳೆ ಥರ ಬಂತು, ಅದಕ್ಕೆ ನಾನು ಬ್ರ್ಯಾಂಡ್ ಆಗಿಲ್ಲ. ನಮ್ಮಲ್ಲಿ ನಮ್ಮ ಕನ್ನಡ ಇಂಡಸ್ಟ್ರಿ ಯಾವತ್ತೂ ನನ್ನನ್ನು ಆ ಥರ ಸಿನಿಮಾಕ್ಕೆ ಕರೆದಿಲ್ಲ. ಯಾರೋ ತಮಿಳಿಂದ ಬಂದರು, ಕೇರಳದಿಂದ ಮಲಯಾಳ ಸಿನಿಮಾ ಬಂತು, ತಮಿಳು ಏನೋ ಮಾಡಬೇಕು ಅಂತ. ಮತ್ತು ನಮ್ಮ ಕನ್ನಡದವ್ರು ಯಾರೂ ನನ್ನನ್ನು ಆ ಥರ ಕರೆದಿಲ್ಲ. ಕರೀದೇ ಇದ್ದಾಗ ನನಗೆ ಒಳ್ಳೊಳ್ಳೆ ಪಾತ್ರಗಳು ಕೊಟ್ಟಾಗ ನಾನು ಯಾಕೆ ಆ ಥರ ಸಿನಿಮಾ ಮಾಡಬೇಕು? ಕತೆ ಕೇಳದೆ, ನನಗೆ ಗೊತ್ತಿರಲಿಲ್ಲ, ಹೋದೆ ಮಾಡಿದೆ, ಆಯಿತು, ಏನು ಮಾಡೋಕ್ಕಾಗತ್ತೆ ಅಂಥದ್ದು. ಈಗ ಈಗ ನನ್ನ ಸಿನಿಮಾ ಈಗ ಬರ್ತಾರೋ ಸಿನಿಮಾಗಳೆಲ್ಲ ಅಂಥದ್ದೇ ಸಿನಿಮಾ ಬರ್ತಿದೆ. ಏನು ಮಾ ಏನು ತಪ್ಪೇನು ಮಾಡಿಲ್ವಲ್ಲ, ಈಗ ಓಪನ್ ಆಗೇ ತೋರಿಸ್ತಿದ್ದಾರೆ ಎಲ್ಲ. ಈಗ ವೆಬ್ ಸೀರಿಯಲ್ಲಿ ನೋಡ್ತಾ ಇದ್ದರೆ ಆಹಾ ಹಿಂದಿ ಅಪ್ಪ ಸೆನ್ಸರೇ ಇಲ್ಲ. ಇವತ್ತು ಇಂಡ ಇಂಟರ್ನ್ಯಾಷನಲ್ ಫೆಸ್ಟಿಗೆ ಬರೋ ಸಿನಿಮಾಗಳು ಹೊರಗಡೆದೆಲ್ಲ ಸೆನ್ಸರೇ ಇಲ್ದಂಗೆ ಬರ್ತಿದೆ. ಅಂಥ ದೊಡ್ಡದೇನು ನಾನೇನು ಮಾಡಿಲ್ವಲ್ಲ. ನಂಗೆ ಕನ್ನಡ ಇಂಡಸ್ಟ್ರಿ ಕರೆದು ನನಗೆ ಆ ಥರ ಯಾವತ್ತೂ ನಾನು ಅನಿತಾ ರಾಣಿ ಆ ಥರ ಬ್ರ್ಯಾಂಡ್ ಆಗಿಲ್ಲ. ನನಗೆ ಒಳ್ಳೆ ಪಾತ್ರಗಳೇ ಕೊಟ್ಟಿದ್ದಾರೆ, ಒಳ್ಳೊಳ್ಳೆ ಕೆಲಸ ಇದು ಮಾಡ್ತಾ ಇದ್ದಾರೆ ಅಷ್ಟೇ. ಅದು ಅದು ಖುಷಿ ಅಲ್ಲ, ನಮ್ಮ ಮನೇಲಿ ನಮಗೆ ಕೊಟ್ಟ ರೆಸ್ಪೆಕ್ಟು. ಮಾಡೋಣ ಬಿಡಿ, ಎಲ್ಲ ಥರ ಕಲಾವಿದೆ ಅಂದಾಗ ಎಲ್ಲ ಥರ ಪಾತ್ರಗಳು ಮಾಡೋದ್ರಲ್ಲಿ ತಪ್ಪೇನಿದೆ? ಎಲ್ಲ ಥರ ಪಾತ್ರಗಳು ಮಾಡ್ಬೋದು, ಎಲ್ಲ ಥರ ಪಾತ್ರಗಳು ಮಾಡಿದ್ದೀನಿ. ಬರೀ ಹೀರೋಯಿನ್ ಹಾಕ್ಕೊಂಡಿದ್ರೆ ಬರೀ ಹೀರೋಯಿನು, ಹೀರೋ ಹಿಂದೆ ಕುಣಿಯೋದು, ಡ್ಯಾನ್ಸ್ ಮಾಡೋದು, ಹೀರೋ ಇದು ಮಾಡ್ತಿತ್ತು. ಇವತ್ತು ಎಲ್ಲ ಥರ ಮಾಡಿದ್ದೀನಲ್ಲ. ಕೆಲಸದವಳು ಮಾಡಿದೆ, ನರ್ಸ್ ಮಾಡಿದೆ, ಡಾಕ್ಟ್ರು ಮಾಡಿದೆ, ಮಿನಿಸ್ಟ್ರ್ ಮಗಳು ಮಾಡಿದೆ, ಸೊಸೆ ಮಾಡಿದೆ, ಇನ್ನೂ ಅತ್ತೆ ಮಾಡಿಲ್ಲ, ಅತ್ತೆ ಕ್ಯಾರೆಕ್ಟ್ರ್ ಕೊಟ್ಟಿಲ್ಲ, ಹೀರೋಯಿನ್ ಮಾಡಿದೆ, ವಿಲನ್ ಮಾಡಿದೆ, ಶಾಂಭವಿ ಶಾಂಭವಿ ತೆಲುಗು, ತಮಿಳು, ಕನ್ನಡ ಮೂರು ಲ್ಯಾಂಗ್ವೇಜ್. ನಮ್ಮ ಉದಯ್ ಟಿ ವಿ ಪ್ರೊಡಕ್ಷನ್ ಅದು. ಸೆಲ್ವಂ ಸರು, ರಾಮ್ ನಾ ರಾಮನಾರಾಯಣ್ ಸರ್ ಡೈರೆಕ್ಟ್ರು ಅಂತ. ಅದು ಅದರಲ್ಲೆಲ್ಲ ನಾನು ಮೂರು ಲ್ಯಾಂಗ್ವೇಜಲ್ಲಿ ನಾನು ಮಾಡಿದೆ. ನಾನು ಎಂತೆಂಥವ್ರ ಜೊತೆ ಆ್ಯಕ್ಟ್ ಮಾಡಿದೆ. ನಮ್ಮ ಕನ್ನಡದಲ್ಲಿ ಶ್ರೀನಾಥ್ ಸರ್ ಮಾಡಿದರು, ಶರತ್ ಬಾಬ್ ಮಾಡಿದ್ರು ತೆಲುಗಲ್ಲಿ, ತಮಿಳಲ್ಲಿ ವಿಜಯ್ ಕುಮಾರ್ ಸರ್ ಮಾಡಿದರು. ಎಂಥ ಎಂತೆಂಥ ಜೊತೆ ಆ್ಯಕ್ಟ್ ಮಾಡಿದ್ದೀನಿ ನಾನು. ಗ್ರೇಟ್ ಅಲ್ವಾ? ಬರೀ ಹೀರೋಯಿನ್ ಮಾಡ್ಕೊಂಡು ಕೂತ್ರೆ ಹೆಂಗೆ ಆಗ್ತಿತ್ತು? ನಂತರ ಹಂಗೆ ಮಾಡ್ಕೊಂಡು ಬಂದೆ. ಆಮೇಲೆ ಸುಮ್ಮನೆ ಇರೋ ಬದಲು ಅದೇನೋ ಹೇಳ್ತಾರಲ್ಲ, ಹೆಂಗೋ ವರ್ಷಕ್ಕೊಂದು ಹತ್ತು ಸಿನಿಮಾ ಮಾಡಿಕೊಂಡು ನೆಮ್ಮದಿಯಾಗಿ ಬ್ಯುಸಿಯಾಗಿ ಅಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂಡು ನೆಮ್ಮದಿಯಾಗಿದ್ದೆ.
ಅದೇನೋ ಟೈಮ್ ಕೆಟ್ಟಿತ್ತೋ ಏನು ಬಂತೋ ಗೊತ್ತಿಲ್ಲ, ಈ ಥರ ವನವಾಸ ಅನುಭವಿಸೋಕ್ಕೋಸ್ಕರ ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡಿದೆ.